السلام عليكم ورحمة الله وبركاته. بسم الله والحمد لله والصلاة والسلام على أشرف المرسلين وعلى آله وصحبه أجمعين، أما بعد، اللهم صل وسلم وبارك عليه. ಪವಿತ್ರವಾದಂತಹ ಕುರ್ಆನ್ ಹೇಳುತ್ತದೆ, ವಮಾ ಉಮಿರು ಇಲ್ಲಾ ಲಿಯಅಬುದುಲ್ಲಾಹ ಮುಖ್ಲಿಸೀನ ಲಹುದ್ದೀನ್. ಅಲ್ಲಾಹನು ಆತ್ಮಾರ್ಥತೆ ಇಲ್ಲದಂತಹ ಅಥವಾ ಇಖ್ಲಾಸ್ ಇಲ್ಲದಂತಹ ಯಾವುದೇ ಕರ್ಮಗಳು ಅಲ್ಲಾಹನು ಕಲ್ಪಿಸಿಲ್ಲ, ಅದು ಅಲ್ಲಾಹನು ಸ್ವೀಕರಿಸುವಂತಹ ವಿಷಯವೂ ಅಲ್ಲ. ನಮ್ಮ ನಿಯತ್, ನಮ್ಮ ಸಂಕಲ್ಪ ಒಳಿತಾದರೆ ಮಾತ್ರ ನಮ್ಮ ಇಬಾದತ್ತುಗಳು, ನಮ್ಮ ಸತ್ಕರ್ಮಗಳು ಅದು ಸತ್ಕರ್ಮವಾಗಿ ಸ್ವೀಕರಿಸಲ್ಪಡುತ್ತದೆ. ಕೇವಲ ಕರ್ಮಗಳು ಬಾಹ್ಯದಲ್ಲಿ ಮಾತ್ರ ಉತ್ತಮವಾಗಿ, ಆಂತರಿಕವಾದಂತಹ ನಿಯತ್ತುಗಳು, ಸಂಕಲ್ಪಗಳು ಅದು ಉತ್ತಮವಾಗದಿದ್ದರೆ ಅಥವಾ ಸರಿಯಾಗದಿದ್ದರೆ ಅದು ತಳ್ಳಲ್ಪಡುವಂತಹ ಕರ್ಮಗಳಾಗಿ ಅದು ಅಲ್ಲಾಹನ ಬಳಿ ಹೋಗುತ್ತದೆ. ಆದ್ದರಿಂದ ಯಾವುದೇ ಸತ್ಕರ್ಮಗಳು ನಾವು ಮಾಡುವಾಗ ಅದಕ್ಕೆ ನಿಯತ್ ಅಥವಾ ಸಂಕಲ್ಪ, ಅದೇ ರೀತಿ ಇಖ್ಲಾಸ್ ಅದು ಅತ್ಯಗತ್ಯವಾಗಿದೆ. ಪವಿತ್ರ ಕುರಾನ್ ಹೇಳ್ತದೆ, ವಮಾ ಉಮಿರು ಇಲ್ಲಾ ಲಿಯಅಬುದುಲ್ಲಾಹ ಮುಖ್ಲಿಸೀನ. ಇಖ್ಲಾಸ್ ಇಲ್ಲದೆ ಅಮಲ್ ಮಾಡಲು, ಆರಾಧನೆ ಮಾಡಲು ಅವರೊಂದಿಗೆ ನಾವು ಕಲ್ಪಿಸಲೇ ಇಲ್ಲ, ಅವರೊಂದಿಗೆ ಕಲ್ಪಿಸಲ್ಪಡಲೇ ಇಲ್ಲ. ಬಾಹ್ಯದಲ್ಲಿ ಒಳ್ಳೆಯ ಒಂದು ನಮಾಜ್ ಮಾಡುವ ವ್ಯಕ್ತಿ ಎಂಬಂತಹ ಒಂದು ವೀಕ್ಷಣೆ ಇದ್ದರು, ಅಥವಾ ಒಳ್ಳೆಯ ಒಂದು ದಾನ ಧರ್ಮ ಮಾಡುವಂತಹ ವ್ಯಕ್ತಿ, ಅಥವಾ ಒಳ್ಳೆಯ ಒಂದು ಆ ವ್ಯಕ್ತಿ ಎಂದು ಬಣ್ಣಿಸಲ್ಪಟ್ಟರೂ ಸಹ ನಾಳೆ ಅಲ್ಲಾಹನ ಬಳಿ ಯಾವುದೇ ರೀತಿಯ ಪ್ರತಿಫಲಕ್ಕೆ ಅರ್ಹನಾಗದೆ ತಿರಸ್ಕರಿಸಲ್ಪಡುವಂತಹ ಅದೆಷ್ಟೋ ಚರಿತ್ರೆಗಳು ನಮಗಿದೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳ್ತಾರೆ, ಅಂತ್ಯ ದಿನದಲ್ಲಿ ಮೂರು ವ್ಯಕ್ತಿಗಳನ್ನು ಅಲ್ಲಾಹನ ಮುಂದೆ ಹಾಜರುಪಡಿಸಲಾಗ್ತದೆ. ಆ ಮೂರು ವ್ಯಕ್ತಿಗಳೊಂದಿಗೂ ಅಲ್ಲಾಹನು ಅವರು ಈ ದುನಿಯಾದಲ್ಲಿ ಮಾಡಿದ ಕರ್ಮಗಳ ಕುರಿತು ಅಥವಾ ಇಬಾದತ್ಗಳ ಕುರಿತು ಅವರೊಂದಿಗೆ ವಿಚಾರಿಸಲ್ಪಡುತ್ತದೆ. ಬಹಳ ಗೌರವದಿಂದ ಅರ್ಥ ಮಾಡಬೇಕಾದಂತಹ ಅಥವಾ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಅತ್ಯಂತ ಉಪಯುಕ್ತವಾದಂತಹ ಒಂದು ಹದೀಸ್ ಆಗಿದೆ ಇದು. ಬಹಳಷ್ಟು ಕಾಲ ಇಬಾದತ್ ಮಾಡಿಯೂ ಸತ್ಕರ್ಮಗಳು ಮಾಡಿಯೂ ಸಹ ತಿರಸ್ಕರಿಸಲ್ಪಡುವುದಾದರೆ ನಮ್ಮ ಜೀವನ ವ್ಯರ್ಥವಾದೀತು. ಆದ್ದರಿಂದ ನಾವು ಈ ಹದೀಸನ್ನು ಬಹಳ ಗೌರವದಿಂದ ಮನಗಾಣಬೇಕಾಗಿದೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳ್ತಾರೆ, ಪರಲೋಕದಲ್ಲಿ ಮೂರು ವಿಭಾಗ ಜನರನ್ನು ಅಲ್ಲಾಹನ ಮುಂದೆ ಹಾಜರು ಮಾಡಲ್ಪಡುತ್ತದೆ. ಒಬ್ಬೊಬ್ಬರೊಂದಿಗೂ ಅಲ್ಲಾಹನು ಅವರವರ ಕರ್ಮಗಳ ಕುರಿತು ಕೇಳುವಾಗ ಅವರು ಉತ್ತರಿಸ್ತಾರೆ, ಅಲ್ಲಾಹನೇ, ನಿನ್ನ ಪ್ರೀತಿಗೆ ಬೇಕಾಗಿ ನಿನ್ನಲ್ಲಿ ವಿಶ್ವಾಸವಿಟ್ಟು ನಾನು ಮಾಡಿದ್ದೇನೆ ಎಂದು. ಆಗ ಅಲ್ಲಾಹನು ಅವರನ್ನು ತಿರಸ್ಕರಿಸುತ್ತಾನೆ. ಮೊದಲನೆಯದಾಗಿ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ಬಹಳಷ್ಟು ಯುದ್ಧಗಳನ್ನು ಮಾಡಿದಂತಹ ವ್ಯಕ್ತಿ, ಇಸ್ಲಾಮಿನ ಹೋರಾಟದಲ್ಲಿ ಪಾಲ್ಗೊಂಡು ಬಹಳಷ್ಟು ಯುದ್ಧಗಳನ್ನು ಮಾಡಿದಂತಹ ವ್ಯಕ್ತಿ. ಆ ವ್ಯಕ್ತಿಯೊಂದಿಗೆ ಅಲ್ಲಾಹನು ಕೇಳುವಾಗ ವ್ಯಕ್ತಿ ಹೇಳ್ತಾನೆ, ಅಲ್ಲಾಹನೇ, ನಿನ್ನ ಪ್ರೀತಿಗೆ ಬೇಕಾಗಿ ನಾನು ಬಹಳಷ್ಟು ಯುದ್ಧಗಳನ್ನು ಮಾಡಿದೆನು. ಆಗ ಅಲ್ಲಾಹನು ಹೇಳ್ತಾನೆ, ನೀನು ಯುದ್ಧಗಳು ಮಾಡಿದ್ದು ನನ್ನ ಪ್ರೀತಿಗಾಗಿ, ನನ್ನ ಪ್ರತಿಫಲಕ್ಕಾಗಿ ಅಲ್ಲ, ಬದಲಾಗಿ ನೀನು ಯುದ್ಧಗಳನ್ನು ಮಾಡಿದ್ದು ಜನರು ನೀನೊಬ್ಬ ಧೀರ, ನೀನೊಬ್ಬ ಯೋಧ ಎಂದು ಬಣ್ಣಿಸಲು ಬೇಕಾಗಿ, ಜನರ ಮನ್ನಣೆಗೆ ಬೇಕಾಗಿ ನೀನು ಯುದ್ಧಗಳನ್ನು ಮಾಡಿರುವೆ. ಆದ್ದರಿಂದ ನಿನ್ನ ಆ ಒಂದು ಯುದ್ಧಕ್ಕೆ ಅಥವಾ ನಿನ್ನ ಒಂದು ಸಾಹಸಕ್ಕೆ ನನ್ನ ಬಳಿ ಯಾವುದೇ ರೀತಿಯ ಪ್ರತಿಫಲವಿಲ್ಲ ಎಂದು ಹೇಳಿ ಮಲಕುಗಳೊಂದಿಗೆ ಆ ವ್ಯಕ್ತಿಯನ್ನು ನರಕಕ್ಕೆ ಎಸೆಯಲ್ಪಡಲು ಹೇಳ್ತಾನೆ ಅಲ್ಲಾಹನು. ಎರಡನೆಯದಾಗಿ ಒಬ್ಬ ವ್ಯಕ್ತಿ, ಆ ವ್ಯಕ್ತಿಯೊಂದಿಗೆ ಅಲ್ಲಾಹನು ಕೇಳ್ತಾನೆ, ನಿನಗೆ ನಾನು ಧಾರಾಳ ಇಲ್ಮನ್ನು ನೀಡಿದೆನು, ವಿದ್ಯೆಯನ್ನು ನೀಡಿದನು, ಅದರಿಂದ ನೀನು ಏನು ಮಾಡಿದೆ ಎಂದು ಕೇಳುವಾಗ ಆ ವ್ಯಕ್ತಿ ಹೇಳ್ತಾನೆ, ಅಲ್ಲಾಹನೇ, ನಾನು ಇಲ್ಮನ್ನು ಕಲಿತೆನು ಮತ್ತು ನಿನ್ನ ಪ್ರೀತಿಗೆ ಬೇಕಾಗಿ ಅದನ್ನು ನಾನು ಬಹಳಷ್ಟು ಜನರಿಗೆ ಕಲಿಸಿಕೊಟ್ಟೆನು. ಆಗ ಅಲ್ಲಾಹನು ಹೇಳ್ತಾನೆ, ಇಲ್ಲ, ನೀನು ಹೇಳುತ್ತಿರುವುದು ಸುಳ್ಳಾಗಿದೆ, ನನ್ನ ಪ್ರೀತಿಯಾಗಿ ಅಲ್ಲ, ನನ್ನ ಪ್ರೀತಿಗಾಗಿ ಅಲ್ಲ, ನನ್ನ ಪ್ರತಿಫಲಕ್ಕಾಗಿ ಅಲ್ಲ ನೀನು ಕಲಿತದ್ದು. ಬದಲಾಗಿ ಜನರು ನೀನೊಬ್ಬ ಒಳ್ಳೆಯ ಆಲಿಮ್, ನೀನೊಬ್ಬ ಒಳ್ಳೆಯ ವಿದ್ವಾಂಸ ಎಂದು ನಿನ್ನನ್ನು ಕೊಂಡಾಡಲು, ನಿನ್ನನ್ನು ಗೌರವಿಸಲು, ನಿನ್ನನ್ನು ಬಹುಮಾನಿಸಲು ಬೇಕಾಗಿ ನೀನು ವಿದ್ಯೆಯನ್ನು ಉಪಯೋಗಿಸಿದೆ. ಆದ್ದರಿಂದ ಈ ವ್ಯಕ್ತಿಯನ್ನು ಸಹ ನರಕಕ್ಕೆ ಎಸೆಯಿರಿ ಎಂದು ಅಲ್ಲಾಹನು ಮಲಕುಗಳನ್ನು ಮಲಕುಗಳೊಂದಿಗೆ ಹೇಳ್ತಾನೆ. ಮಲಕುಗಳು ಅವನನ್ನು ನರಕಕ್ಕೆ ಎಸೆಯುತ್ತಾರೆ. ಅದೇ ರೀತಿ ಮೂರನೆಯ ಒಂದು ವ್ಯಕ್ತಿ, ಆ ವ್ಯಕ್ತಿಯೊಂದಿಗೆ ಅಲ್ಲಾಹನು ಕೇಳ್ತಾನೆ, ನಿನಗೆ ಧಾರಾಳವಾಗಿ ನಾನು ಸಂಪತ್ತನ್ನು ನೀಡಿದೆನು, ಆ ಸಂಪತ್ತಿನಿಂದ ನೀನು ಏನು ಮಾಡಿದೆ ಎಂದು ಕೇಳುವಾಗ ವ್ಯಕ್ತಿ ಹೇಳ್ತಾನೆ, ಅಲ್ಲಾಹನೇ, ನಿನ್ನ ಇಷ್ಟಕ್ಕೆ ಬೇಕಾಗಿ ನಾನು ಹಲಾಲಾದಂತಹ ಮಾರ್ಗದಲ್ಲಿ ನಾನು ಖರ್ಚು ಮಾಡಿದೆನು, ನಾನು ದಾನ ಧರ್ಮಗಳನ್ನು ಮಾಡಿದೆನು, ನಾನು ಈ ತರ ಒಳಿತಿನ ಮಾರ್ಗದಲ್ಲಿ ಅದನ್ನು ನಾನು ಖರ್ಚು ಮಾಡಿದೆನು ಎಂದು ಹೇಳುವಾಗ ಅಲ್ಲಾಹನು ಹೇಳ್ತಾನೆ, ಇಲ್ಲ, ನೀನು ಹೇಳುತ್ತಿರುವುದು ಸುಳ್ಳಾಗಿದೆ.
ನೀನು ನನ್ನ ಪ್ರೀತಿಗಾಗಿ ಅಲ್ಲ, ನೀನು ಜನರ ಮಧ್ಯೆ ಒಂದು ಮನ್ನಣೆಗೆ ಬೇಕಾಗಿ, ಜನರ ಮನ್ನಣೆಗೆ ಬೇಕಾಗಿ, ಜನರು ನಿನ್ನನ್ನು ಕೊಂಡಾಡಲು ಬೇಕಾಗಿ, ಜನರು ನಿನ್ನನ್ನು ಹೊಗಳಲು ಬೇಕಾಗಿ ನೀನು ಆ ದಾನ ಧರ್ಮವನ್ನು ಮಾಡಿದೆ. ಆದ್ದರಿಂದ ನನ್ನ ಬಳಿ ಯಾವುದೇ ನಿನಗೆ ಪ್ರತಿಫಲವಿಲ್ಲ ಎಂದು ಅವನನ್ನು ಸಹ ನರಕಕ್ಕೆ ಎಸೆಯಲ್ಪಡೆಯುತ್ತದೆ ಪಡುತ್ತದೆ. ಇಲ್ಲಿ ನಾವು ಚಿಂತಿಸಬೇಕಾದಂತಹ ವಿಷಯ, ಈ ಮೂರು ವ್ಯಕ್ತಿಗಳು ಬಾಹ್ಯದಲ್ಲಿ ನಮ್ಮ ವೀಕ್ಷಣೆಯಲ್ಲಿ ಮಾಡಿದ್ದು ಒಳ್ಳೆಯ ಕರ್ಮವೇ ಆಗಿದೆ. ಯುದ್ಧ ಮಾಡಿರುವುದು, ಇಲ್ಮು ಕಲಿಸಿಕೊಟ್ಟಿರುವುದು, ಅದೇ ರೀತಿ ದಾನ ಧರ್ಮವನ್ನು ಮಾಡಿರುವುದು ಒಳ್ಳೆಯದೇ ಆಗಿದೆ. ಆದರೆ ಅಲ್ಲಾಹನ ಬಳಿ ತಿರಸ್ ತಿರಸ್ಕರಿಸಲ್ಪಟ್ಟದ್ದು ಯಾತಕ್ಕಾಗಿ ಅಂತ ಹೇಳಿದರೆ, ಇಲ್ಲಿ ಬಾಹ್ಯದಲ್ಲಿ ನಮ್ಮ ಕರ್ಮಗಳು ಮಾತ್ರ ಒಳಿತಾದರೆ ಉತ್ತಮವಾದರೆ ಸಾಲದು, ಬದಲಾಗಿ ಆಂತರಿಕವಾಗಿ ನಮ್ಮ ನಿಯತ್ತುಗಳು, ನಮ್ಮ ಆತ್ಮಾರ್ಥತೆ, ನಮ್ಮ ಭಯ ಭಯಭಕ್ತಿ ಸರಿ ಇಲ್ಲದೆ ಇದ್ದಾಗ ಅದು ಅಲ್ಲಾಹನ ಬಳಿ ತಿರಸ್ಕರಿಸಲ್ಪಡುತ್ತದೆ. ಜನರು ನಮ್ಮನ್ನು ಕೊಂಡಾಡಬಹುದು, ಜನರು ನಮ್ಮನ್ನು ಗೌರವಿಸಬಹುದು, ಜನರು ನಮ್ಮನ್ನು ಹೊಗಳಬಹುದು, ಆದರೆ ಅಲ್ಲಾಹನ ಬಳಿ ಅದಕ್ಕೆ ಪ್ರತಿಫಲ ಯಾವುದೇ ರೀತಿಯಲ್ಲಿ ಇಲ್ಲ. ಇಲ್ಲಿ ದಾನ ಧರ್ಮಗಳು ಅಂತ ಹೇಳುವಾಗ ಪ್ರತ್ಯೇಕವಾಗಿ ನಾವು ಗಮನಿಸಬೇಕಾದಂತಹ ವಿಷಯವಾಗಿದೆ. ಬಹಳಷ್ಟು ಜನರು ತಾವು ನೀಡಿದಂತಹ ದಾನ ಧರ್ಮಗಳನ್ನು ಅವರ ಐಹಿಕವಾದಂತಹ ಲಾಭಕ್ಕೆ ಬೇಕಾಗಿ ಅದನ್ನು ಉಪಯೋಗಿಸಿಕೊಳ್ಳುತ್ತಾರೆ. ಮಾತ್ರವಲ್ಲ, ಒಬ್ಬ ವ್ಯಕ್ತಿಗೆ ನಾವು ಸಹಾಯ ಮಾಡಿದರೆ ಆ ಸಹಾಯವನ್ನು ಎತ್ತಿ ಹೇಳಿ ಅವನನ್ನು ತೊಂದರೆಗೊಳಪಡಿಸುವುದು ಅಥವಾ ಅವನಿಗೆ ನಾವು ಇನ್ನಿತರ ರೀತಿಯಲ್ಲಿ ಅವನಿಗೆ ತೊಂದರೆಯನ್ನು ನೀಡುವುದು. ಲಾ ತುಬ್ತಿಲು ಸ್ವದಕಾತಿಕುಂ ಬಿಲ್ ಮನ್ನಿ ವಲ್ ಅದಾ ಎಂದು ಪವಿತ್ರವಾದಂತಹ ಕುರ್ಆನ್ ಹೇಳ್ತದೆ. ನೀವು ನೀಡಿದಂತಹ ದಾನ ಧರ್ಮಗಳನ್ನು ಎತ್ತಿ ಹೇಳುವ ಮೂಲಕ ಅಥವಾ ಆ ತೊಂದರೆ ನೀಡುವ ಮೂಲಕ ಅದನ್ನು ನೀವು ನಿಷ್ಫಲಗೊಳಿಸಬೇಡಿರಿ ಎಂದು. ಬಹಳಷ್ಟು ಜನರು ಅವರು ನೀಡಿದಂತಹ ದಾನಗಳನ್ನು ಆ ಎತ್ತಿ ಹೇಳದೇ ಇದ್ದರೆ ಅಥವಾ ನೋಟೀಸುಗಳಲ್ಲಿ ಅವರ ಹೆಸರುಗಳು ಮುದ್ರಿಸಲ್ಪಡದೇ ಇದ್ದರೆ, ಅವರನ್ನು ಹೊಗಳಲ್ಪಡ ಹೊಗಳಲ್ಪಡದೇ ಇದ್ದರೆ ಅವರು ಅದಕ್ಕೆ ಪ್ರತೀಕಾರವಾಗಿ ಸೇಡು ತೀರಿಸಿಕೊಳ್ಳುವುದು ಅಥವಾ ಆ ಆ ರೀತಿಯ ಒಂದು ಕೆಟ್ಟದಾದಂತಹ ಒಂದು ವರ್ತನೆಯಲ್ಲಿ ಕಾಣಲು ಅವರನ್ನು ಸಾಧ್ಯವಾಗ್ತದೆ. ಈ ರೀತಿಯ ದಾನ ಧರ್ಮಗಳಿಂದ ಯಾವುದೇ ರೀತಿಯ ಪ್ರಯೋಜನವಿಲ್ಲ. ಒಂದು ವೇಳೆ ಒಂದು ಮಸೀದಿಗಾಗಲಿ ಒಂದು ಸಂಸ್ಥೆಗಾಗಲಿ ಸಹಾಯ ಮಾಡಿದಂತಹ ಒಂದು ವ್ಯಕ್ತಿ, ಒಂದು ಹಾಜಿಯಾರ್, ಆ ವ್ಯಕ್ತಿಯ ಹೆಸರನ್ನು ಒಂದು ವೇಳೆ ಎಲ್ಲಾದರೂ ಸ್ವಾಗತ ಮಾಡುವಾಗ ಅಥವಾ ವೇದಿಕೆಯಲ್ಲಿ ಹೇಳುವಾಗ ಮರೆತು ಬಿಟ್ಟರೆ ಆ ವ್ಯಕ್ತಿಗಳಿಗೆ ಬರುವಂತಹ ಕೋಪ, ಆ ಒಂದು ಕೆಲವೊಮ್ಮೆ ಮರಣದ ತನಕ ಒಂದು ಹಗೆತನವನ್ನು, ಒಂದು ಮರೆತು ಆಗಿರಬಹುದು, ಸ್ವಾಭಾವಿಕವಾಗಿ ಮರೆತು ಹೆಸರು ಹೇಳದೇ ಇರಬಹುದು. ಆದರೆ ಅಲ್ಲಿ ಆ ವ್ಯಕ್ತಿ ಕೋಪಗೊಂಡು ಬೇ ಇನ್ನಿತರ ರೀತಿಯಲ್ಲಿ ಹಗೆತನವನ್ನು ಇಟ್ಟುಕೊಳ್ಳುವಂತಹ ಒಂದು ವ್ಯವಸ್ಥೆ ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಯಾವುದೇ ರೀತಿಯ ಪ್ರಯೋಜನವಿಲ್ಲ. ಆದ್ದರಿಂದ ನಾವು ಮಾಡುವಂತಹ ಕರ್ಮಗಳು ಅದು ಅಲ್ಲಾಹನ ಬಳಿ ಸ್ವೀಕಾರ ಸ್ವೀಕಾರ್ಯ ಯೋಗ್ಯವಾಗಬೇಕಾದರೆ, ಸ್ವೀಕರಿಸಲ್ಪಡಬೇಕಾದರೆ, ಅಲ್ಲಾಹನು ಅದಕ್ಕೆ ಪ್ರತಿಫಲ ನೀಡಬೇಕಾದರೆ ನಮ್ಮ ಸಂಕಲ್ಪಗಳು, ನಿಯತ್ತುಗಳು ಒಳಿತಾಗಿರಬೇಕು. ಇಲ್ಲಿ ಏನೇ ಮಾಡಿದರೂ ಸಹ ಅದು ಅಲ್ಲಾಹನು ಸ್ವೀಕರಿಸಬೇಕಾದರೆ ನಮ್ಮ ನಿಯತ್ತುಗಳು, ಸಂಕಲ್ಪಗಳು ಸರಿಯಾಗಿರಬೇಕು. ಕೆಲವೊಮ್ಮೆ ನಾವು ಮನುಷ್ಯರ ಬಳಿ ತಿರಸ್ಕರಿಸಲ್ಪಟ್ಟರೂ ಸಹ ಅಲ್ಲಾಹನ ಬಳಿ ನಾವು ಸ್ವೀಕರಿಸಲ್ಪಡುವವರಾಗ್ತೇವೆ. ಆದರೆ ನಮ್ಮ ವರ್ತನೆಗಳು ಮನುಷ್ಯರು, ಜನರು ಸ್ವೀಕರಿಸಲ್ಪಡುವಂತಹ ವರ್ತನೆಗಳಾಗಿ ಇತ್ತೀಚಿನ ದಿನಗಳಲ್ಲಿ ಮಾರ ಮಾರ್ಪಾಡಾಗ್ತಾ ಇದೆ. ಯಾವುದೇ ಒಂದು ಸಣ್ಣ ಒಂದು ದಾನ ಮಾಡಿದರು ಅಥವಾ ಯಾವುದಾದ್ರು ಒಂದು ಸಣ್ಣ ವಿಷಯವಾದರೂ ಸಹ ಅದು ವೇದಿಕೆಗಳಲ್ಲಿ, ಸ್ಟೇಜುಗಳಲ್ಲಿ, ಪೇಜುಗಳಲ್ಲಿ ಹೊಗಳಲ್ಪಡಬೇಕು ಎಂದಾದರೆ ಮಾತ್ರ ನಾವು ಅದಕ್ಕೆ ಮುಂದಾಗ್ತೇವೆ. ಇಂತಹ ಯಾವುದೇ ಕರ್ಮಗಳು ಅಲ್ಲಾಹನ ಬಳಿ ಸ್ವೀಕರಿಸಲ್ಪಡುವುದಿಲ್ಲ ಎಂದು ಮಾತ್ರವಲ್ಲ, ಅದು ತಿರಸ್ಕರಿಸಲ್ಪಡುವಂತಹ ಒಂದು ಸಂಗತಿಯಾಗಿದೆ. ಇನ್ನಮಲ್ಲ ಅಮಾಲು ಬಿನ್ನಿಯಾತ್, ಇನ್ನಮಲ್ಲ ಅಮಾಲು ಬಿನ್ನಿಯಾತ್, ನಿಯತ್ತುಗಳ ಮೂಲಕ ಮಾತ್ರವಾಗಿದೆ ಅಲ್ಲಾಹನು ಅಮಲುಗಳನ್ನು ಸ್ವೀಕರಿಸಲ್ಪಡುವುದು ಎಂದು ಮುಹಮ್ಮದು ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳ್ತಾರೆ. ಆದ್ದರಿಂದ ನಿಯತ್ತುಗಳು ಇಲ್ಲದ ಆ ಒಂದು ಕರ್ಮಗಳು ಯಾವುದೇ ರೀತಿಯಲ್ಲೂ ಸಹ ಅಲ್ಲಾಹನಿಗೆ ಅಗತ್ಯವಿಲ್ಲ. ಇಖ್ಲಾಸ್ ಇಲ್ಲದ, ಭಯಭಕ್ತಿ ಇಲ್ಲದ ಆ ಆ ಒಂದು ಇಬಾದತ್ ಅಲ್ಲಾಹನು ನಮಗೆ ಕಲಿಸಲೇ ಇಲ್ಲ. ಆದ್ದರಿಂದ ನಮ್ಮೆಲ್ಲರ ಇಬಾದತ್ತುಗಳು ಇಖ್ಲಾಸ್ ಇರುವಂತಹ, ಭಯಭಕ್ತಿ ಇರುವಂತಹ ಇಬಾದತ್ಗಳಾಗಿ, ಸ್ವೀಕರಿಸಲ್ಪಡುವಂತಹ ಇಬಾದತ್ಗಳಾಗಿ ನಾವು ಮಾರ್ಪಾಡು ಮಾಡಬೇಕು. ನಮ್ಮ ಹೃದಯ ಸಂಶುದ್ಧವಾದಾಗ ಮಾತ್ರ ಅದಕ್ಕೆ ಸಾಧ್ಯ. ಅಲ್ಲಾಹು ನಮಗೆಲ್ಲರಿಗೂ ಇಖ್ಲಾಸ್ ಇರುವಂತಹ ಜೀವನವನ್ನು ನಡೆಸಲು, ಇಬಾದತ್ತುಗಳನ್ನು ನಡೆಸಲು, ದಾನ ಧರ್ಮಗಳನ್ನು ಮಾಡಲು, ವಿದ್ಯೆಯನ್ನು ಪಸರಿಸಲು, ಅಲ್ಲಾಹನ ಧರ್ಮಕ್ಕೆ ಬೇಕಾಗಿ ಸೇವೆ ಮಾಡಲು, ಖಿದ್ಮತ್ ಮಾಡಲು ಅಲ್ಲಾಹು ನಮಗೆಲ್ಲರಿಗೂ ತೌಫೀಕ್ ನೀಡಿ ಅನುಗ್ರಹಿಸಲಿ. ವಾಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.